ಗುಡ್ ಈವ್ನಿಂಗ್ ಮಗ, ಹೇಗಿದ್ದೀರಾ? ನಾನು ನಿಮ್ಮ ರವಿ, ನೀವು ನೋಡ್ತಾ ಇದ್ದೀರಾ Ravi vlogs Nelamangala. ಕ್ರಿಕೆಟ್ನ ಟಾಪ್ ಫೋರ್ ಅಪ್ಡೇಟ್ಗೆ ಸ್ವಾಗತ. ಮಾ ಮೊದಲನೇ ಅಪ್ಡೇಟ್ ಶುರು ಮಾಡೋಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ ಅಂತ ಹೇಳ್ತಾರೆ. ಮೊದಲನೇ ಅಪ್ಡೇಟ್ ಏನಂತಂದ್ರೆ, ವಿರಾಟ್ ಕೊಹ್ಲಿ ಅಂದ್ರೆ ಒಂಥರ ಕ್ರೇಜಿ. ಅಂದ್ರೆ ರಾಹುಲ್ ಮತ್ತು ಕೆ ಎಲ್ ರಾಹುಲ್ ಮತ್ತೆ ಅತಿಯಾ ಶೆಟ್ಟಿ ಅವರು ರೀಸೆಂಟ್ ಆಗಿ ಒಂದು ಚಾರಿಟಿಗೆ, ಅಂದ್ರೆ ಅವರ ಇಂಡಿಯಾ ಫೇಮಸ್ ಯಾರ್ಯಾರು ಕ್ರಿಕೆಟ್ ಇದಾರೋ ಅವ್ರನ್ನೆಲ್ಲ ಬ್ಯಾಟು ಗ್ಲೌಸ್ ಎಲ್ಲ ಹರಾಜು ಇಟ್ಟಿದ್ರು, ಅಂದ್ರೆ ಕೊಂಡ್ಕೊಂಬೋದಾಗಿತ್ತು. ಅದರಲ್ಲಿ ವಿರಾಟ್ ಕೊಹ್ಲಿ ಅವರ ಜರ್ಸಿ ಲೀಡರ್ ಅಲ್ಲಿ ನಲವತ್ತು ಲಕ್ಷಕ್ಕೆ ಸೇಲ್ ಆಗಿದ್ರೆ ಅವರ ಗ್ಲೌಸು ಇಪ್ಪತ್ತೆಂಟು ಲಕ್ಷಕ್ಕೆ. ಅದರಲ್ಲಿ ಮೂರನೇ ಸ್ಥಾನದಲ್ಲಿ ಎಂ ಎಸ್ ಡಿ ಅವ್ರದ್ದು ಬ್ಯಾಟ್ ಹದಿಮೂರು ಲಕ್ಷಕ್ಕೆ ಸೇಲ್ ಆದ್ರೆ ರಾಹುಲ್ ದ್ರಾವಿಡ್ ಅವ್ರದ್ದು ಹನ್ನೊಂದು ಲಕ್ಷಕ್ಕೆ ಸೇಲ್ ಆಗಿದೆ. ಮತ್ತೆ ನಮ್ಮ ರೋಹಿತ್ ಶರ್ಮಾ ಅವರ ಬ್ಯಾಟ್ ಕೂಡ ಇಪ್ಪತ್ತ ನಾಲ್ಕು ಲಕ್ಷಕ್ಕೆ ಸೇಲ್ ಆಗಿದೆ. ಇದರಿಂದ ಬಂದಿರೋ ದುಡ್ಡನ್ನ ಅವರು ಚಾರಿಟಿಗೆ ಡೊನೇಟ್ ಮಾಡ್ತೀನಿ ಅಂತ ಹೇಳಿ ಒಂದು ಒಳ್ಳೆ ಕೆಲಸಕ್ಕೆ ರಾಹುಲ್ ಅವರು ಕೈ ಹಾಕಿದ್ರೆ ಅಂತ ಹೇಳ್ಬಿಡ್ದು. ದೇವರು ಒಳ್ಳೇದ್ ಮಾಡ್ಲಿ ಅಂತ. ಅಪ್ಡೇಟ್ ನಂಬರ್ ಟೂ ಏನಂತಂದ್ರೆ ಮಗ, ಇನ್ನ ಶಿಖರ್ ಧವನ್ ರಿಟೈರ್ಮೆಂಟ್ ಕೊಟ್ಟಿರೋದು ನೋಡಿದ್ರ? ನಾ ನೋಡಿಲ್ಲ ಅಂದ್ರೆ ಆಲ್ರೆಡಿ ವಿಡಿಯೋ ಮಾಡಿದೀನಿ, ನೋಡ್ಕೊಳ್ರಿ. ಅವರು ಏನ್ ಹೇಳಿದ್ದಾರೆ ಅಂದ್ರೆ, ಮಹೇಂದ್ರ ಸಿಂಗ್ ನನ್ನ ಕ್ಯಾಪ್ಟನ್, ಅವ್ರು ಬೇರೆ ಯಾರಿಗೂ ಅಲ್ಲ, ನನ್ನೊಬ್ಬನ ಕ್ಯಾಪ್ಟನ್ ಅನ್ನೋ ಥರ ಫೀಲಲ್ಲಿ ಹೇಳಿದ್ದಾರೆ. ಯಾಕಂದ್ರೆ before two thousand fifteen world ಕಪ್ಗೂ ಮುಂಚೆ ನಾನು ಒಂದು ಅಂದ್ರೆ ಬ್ಯಾಡ್ ಫಾರ್ಮ್ ಅಲ್ಲಿ ಇದ್ದೆ, ನನ್ನ ಅವರು ತುಂಬಾ ಬ್ಯಾಕ್ ಮಾಡಿ ನನ್ನ ಪುಷ್ ಮಾಡಿದ್ದಾರೆ, ನನ್ನ ಬ್ಯಾಡ್ ಡೇಸ್ ಅಲ್ಲೆಲ್ಲ ನನ್ನ ಜೊತೆಲಿದ್ದಾರೆ. ಸೊ ಅದಕ್ಕೋಸ್ಕರ ನಾನು ಇಷ್ಟು ದಿನ ಆಡ್ ಕ್ರಿಕೆಟ್ ಆಡೋಕ್ಕೆ ಸಾಧ್ಯ ಆಯಿತು. ಅದಕ್ಕೋಸ್ಕರ ಎಂ ಎಸ್ ಧೋನಿ ಅವರು ನನ್ನ ಕ್ಯಾಪ್ಟನ್ ಅಂತ ನಾನು ಹೇಳ್ತೀನಿ ಅಂತ ಶಿಖರ್ ಧವನ್ ಅವರು ಹೇಳಿದ್ರೆ. ಅಪ್ಡೇಟ್ ನಂಬರ್ ತ್ರೀ ಏನಂದ್ರೆ ಮಗ, ನಿಮ್ಗೆಲ್ಲ ಗೊತ್ತಿರಬೇಕು, I P L season ಅಲ್ಲಿ ಎಲ್ ಎಸ್ ಜಿ ಮತ್ತೆ ಎಸ್ ಆರ್ ಎಚ್ ಮೇಲೆ ಎಸ್ ಆರ್ ಎಚ್ ಅವರು ಪೀಕ್ ಲೆವೆಲ್ ಸ್ಕೋರ್ ಹೊಡೆದಾಗ L S G owner Rahul ದ್ರಾವಿಡ್ಗೆ open place ಅಲ್ಲಿ, ಸಾರಿ ಕೆ ಎಲ್ ರಾಹುಲ್ಗೆ ಓಪನ್ ಪ್ಲೇಸ್ ಅಲ್ಲಿ ಬೈದಿದ್ರು. ಸೊ ಅದೊಂಥರ ತುಂಬಾ ಕಾಂಟ್ರವರ್ಸಿ ಆಗಿತ್ತು. ಇವಾಗ ಅದಕ್ಕೆ ನಮ್ಮ ಕೆ ಎಲ್ ರಾಹುಲ್ ಅವರು ಸರಿಯಾಗಿ ಉತ್ತರ ಕೊಟ್ಟಿದ್ದಾರೆ ಅಂತ ಹೇಳಿ ಹೇಳ್ಬೋದು. ಅದೇನಂತಂದ್ರೆ, ಈ ಓನರ್ಸ್ಗಳೆಲ್ಲ ಮನಿ ಮೈಂಡೆಡ್ ಆಗಿ ಬರ್ತಾರೆ, ಅವರೆಲ್ಲ ಪ್ರೊಫೆಷನಲ್ ಬಿಸ್ನೆಸ್ ಪರ್ಸನ್ಸು, ಅವರೆಲ್ಲ ಬಿಸ್ನೆಸ್ ಆಗಿ ಥಿಂಕ್ ಮಾಡ್ತಾರೆ, ಟೀಮ್ ಕೂಡ ಅದೇ ತರ ತಗೊಂತಾರೆ. ಏನು ಮಾಡೋಕ್ಕಾಗಲ್ಲ, ನಾವು ಒಂದ್ಸತಿ ಎಂತೆಂಥ ಟಾಪ್ ಎಂಡ್ ಪ್ಲೇಯರ್ಸ್ಗಳು ಕೂಡ ಬ್ಯಾಡ್ ಫಾರ್ಮಲ್ಲಿ ಬರ್ತವೆ, ಆ ಟೈಮಲ್ಲಿ ನಂದು ಕೂಡ ಆಗಿತ್ತು, ಇದೇನು ಮಾಡೋಕ್ಕಾಗಲ್ಲ ಅಂತ ಒಂದು ತಿರುಗೇಟ್ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಅಪ್ಡೇಟ್ ನಂಬರ್ ಫೋರ್ ಏನಂತಾರೆ ಮಗ, ಡಿ ಕೆ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ವಾಷಿಂಗ್ಟನ್ ಸುಂದರ್ ಅವ್ರಿಗೆ. ಯಾಕೆಂದ್ರೆ ಇವಾಗ ವಾಷಿಂಗ್ಟನ್ ಸುಂದರ್ ಒಳ್ಳೆ ಪರ್ಫಾರ್ಮ್ ಪೀಕ್ ಲೆವೆಲ್ ಇದ್ದಾರೆ. ಒಬ್ಬ ಏನೋ ಅಶ್ವಿನ್ನ ಮತ್ತೊಂದು ಅಶ್ವಿನ್ನ ಹುಡುಕೋ ಸ್ಥಿತಿಯಲ್ಲಿ ಇಂಡಿಯಾ ಟೀಮ್ ಇದೆ, ಅದಕ್ಕೆ ಬೆಸ್ಟ್ ಇನ್ನೊಂದು ರೀಪ್ಲೇಸ್ಮೆಂಟ್ ಆಗಿ ವಾಷಿಂಗ್ಟನ್ ಸುಂದರ್ ಸಿಗ್ಬೋದು. ಯಾಕಂದ್ರೆ ಈಗ ಅವರಿರೋ ಫಾರ್ಮೆಟ್ ಅಲ್ಲಿ ಎಲ್ಲ ಫಾರ್ಮೆಟ್ ಅಲ್ಲೂ ಬೆಸ್ಟ್ ಪರ್ಫಾರ್ಮ್ ಮಾಡ್ತಾ ಇದ್ದಾರೆ, ಬೆಸ್ಟ್ ಚಾಯ್ಸ್ ಕೂಡ ಆಗಿದ್ದಾರೆ ಅಂತ ಡಿ ಕೆ ಅವರು ವಾಷಿಂಗ್ಟನ್ ಸುಂದರ್ಗೆ ಒಂದು ಗುಡ್ ಕಮೆಂಟ್ ಪಾಸ್ ಮಾಡಿದ್ದಾರೆ ಅಂತ ಹೇಳಿ ಹೇಳ್ಬೋದು. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಸಿಗೋಣ ಮುಂದೆ ನೋಡಿದ್ರೆ, ಬಾಯ್.